Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಇದು ಬಂದುಬಿಟ್ಟು ಸಾಟರ್ಡೆ ಮಾರ್ನಿಂಗ್ ಬ್ಲಾಗ್ ಆಗಿರುತ್ತೆ. ಸಾಟರ್ಡೆ ರಿಷಿಗೆ ರಜಾ ಇರೋದ್ರಿಂದ ನಾನು ಎದ್ದಿದ್ದು ಲೇಟಾಗೋಯಿತು. 7:30ಗೆ ಎದ್ದಿದ್ದು. ಹಾಗಾಗಿ ಲೇಟಾಗಿ ಎದ್ದಿರೋದ್ರಿಂದ ಇವತ್ತಿನ ದಿನ ಹೇಗಿತ್ತು, ಏನೇನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ಬನ್ನಿ. ನೋಡಿ, 7:30ಗೆಲ್ಲ ಎದ್ಬಿಟ್ಟೆ ಮಾರ್ನಿಂಗು. 7:30ಗೆ ಎದ್ಬಿಟ್ಟು ಕೆಲಸ ಎಲ್ಲ ಮುಗಿಸ್ಕೊಂಡು ನೆಲ ಒರೆಸ್ಬಿಟ್ಟು ಕಸ ಗುಡಿಸ್ಬಿಟ್ಟು ನೆಲ ಒರೆಸ್ಕೊಂಡು ಬಾಗಿಲಿಗೆಲ್ಲ ರೆಡಿ ಮಾಡಿಬಿಟ್ಟು ರಂಗೋಲಿ ಹಾಕ್ಕೊಂಡು ಮತ್ತು ಪೂಜೆನೂ ಮಾಡಿಕೊಂಡೆ. ರಿಷಿ ಸಾಟರ್ಡೆ ಆಗಿರೋದ್ರಿಂದ ರಿಷಿಗೆ ರಜಾ ಇತ್ತಲ್ವ, ಅವನಿನ್ನೂ ಎದ್ದಿರಲಿಲ್ಲ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನಮ್ಮ ಹಸ್ಬೆಂಡು ವಾಕಿಂಗ್ ಹೋದರು. ವಾಕಿಂಗ್ ಹೋಗಿ ಬಂದಮೇಲೆ 8:30 ಆದರೂ ರಿಷಿ ಎದ್ದಿರಲಿಲ್ಲ. ಹಾಗಾಗಿ ಅವ್ನು ಎಬ್ಬರಿಸ್ಕೊಳ್ಳೋಣ ಅಂದ್ಬಿಟ್ಟು ರೂಮಿಗೆ ಹೋದೆ. ಅವನು ಇನ್ನೂ ಮಲಗೇ ಇದ್ದ. ಸಾಟರ್ಡೆ ಆಗಿರೋದ್ರಿಂದ ಅವನಿಗೆ ಲೇಟಾಗಿ ಮಲಗಿದ್ದ ನೈಟು, ನಾಳೆ ರಜಾ ಇರುತ್ತೆ ಅಂದ್ಬಿಟ್ಟು. ಹಾಗಾಗಿ ಎದ್ದೇಳೋದು ಲೇಟ್ ಆಯಿತು.
ರಿಷಿ, ಚಿನ್ನು, ಎದ್ದೇಳೋ ಟೈಮ್ ಆಯಿತು. 8 o'clock ಆಗಿದೆ ಬಂಗಾರ. ಎದ್ದೋ, ರೈಟ್ ಸೈಡ್ ಎದ್ದೋ ಚಿನ್ನು, ಎದ್ದಮ್ಮ, ಎದ್ದೋ, ಶ್ಲೋಕ ಹೇಳ್ಕೊ.
करग्रे वसते लक्ष्मी, करमध्ये सरस्वती, करमूले स्थिते गौरी, प्रभाते करदर्शनम्।
ಎದ್ದು ಬಾ, ಸ್ನಾನ ಮಾಡ್ಬಾ. ಇವತ್ತು ಪಪ್ಪ ಹೋಟೆಲಿಗೆ ಕರ್ಕೊಂಡು ಹೋಗುತ್ತಂತೆ, ತಿಂಡಿಗೆ ಹೋಗೋಣ.
ನಮ್ಮ ಆಫೀಸ್ ಪಕ್ಕನೇ ಒಂದು ರಂಗವಿಲಾಸ್ ಕೆಫೆ ಅಂದ್ಬಿಟ್ಟು ಒಂದು ಹೋಟೆಲ್ ಓಪನ್ ಆಗಿತ್ತು. ಅಲ್ಲಿಗೆ ತಿಂಡಿಗೆ ಹೋಗೋಣ ಅಂತ ಹೇಳಿದರು. ಹಾಗಾಗಿ ಮನೇಲೇನು ತಿಂಡಿ ಮಾಡಲಿಲ್ಲ. ನಾನು ಎದ್ದಿದ್ದು ಲೇಟ್ ಆಯ್ತಲ್ವ, ಹಾಗಾಗಿ ಮನೇಲೇನು ಮಾಡೋಕ್ಕೆ ಹೋಗಲಿಲ್ಲ. ಅಲ್ಲಿ ಹೋಗ್ಬಿಟ್ಟು ನಾನು ಇಡ್ಲಿ ಸಾಂಬಾರು ತೊಗೊಂಡೆ, ರಿಷಿ ಮಸಾಲೆ ದೋಸೆ ತೊಗೊಂಡ, ಅವರಪ್ಪ ರೈಸ್ ಬಾತೇನೋ ತೊಗೊಂಡ್ರು. ತಿನ್ಕೊಂಬಿಟ್ಟು ಮನೆಗೆ ಬಂದ್ವಿ. ಮನೆಗೆ ಬಂದಿದ್ದಾದಮೇಲೆ ರಿಷಿಗೆ ಎಕ್ಸಾಮ್ ಸ್ಟಾರ್ಟ್ ಆಗಿದೆ. ಫ್ರೈಡೇಯಿಂದನೇ ಸ್ಟಾರ್ಟ್ ಆಗಿದೆ. ಹಾಗಾಗಿ ಅವನಿಗೆ ಮಂಡೇ EVS ಇತ್ತು ಎಕ್ಸಾಮು. ಓದಿಸ್ತಾ ಇದ್ದೆ. ಅವನು ಕೂರ್ಸೋದೇ ಕಷ್ಟ, ಕೂತಿದ್ರೆ ಚೆನ್ನಾಗೇ ಓದ್ತಾನೆ, ಕೂರ್ಸೋವರೆಗೂ ಸ್ವಲ್ಪ ಹಿಂಸೆನೇ. ಆಮೇಲೆ ಅವನಿಗೆಲ್ಲ ಓದಿಸ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಅಂದ್ಬಿಟ್ಟು ಅಡುಗೆ ಮಾಡೋಣ ಅಂದ್ಬಿಟ್ಟು ಹೋದೆ ನಾನು. ಅವನು ಓದ್ಕೋತಾ ಇದ್ದ. ನಾನು ಹೋಗ್ಬಿಟ್ಟು ಬದನೆಕಾಯಿ ಬಜ್ಜಿ ಮಾಡಿಬಿಟ್ಟು ಮುದ್ದೆ ಮತ್ತು ರೈಸ್ ಮಾಡಿಕೊಂಡೆ. ಮತ್ತು ಅವನು ಕ್ರಾಫ್ಟ್ ಮಾಡ್ತೀನಿ ಅಂದ್ಬಿಟ್ಟು ಏನೋ ಮಾಡ್ತಾಯಿದ್ದ. ನಂದು ಹಾಕಮ್ಮ ವಿಡಿಯೋ ಅಂತ ಹೇಳ್ದ. ಅದಕ್ಕೆ ಸರಿ ಅಂದ್ಬಿಟ್ಟು ನಾನು ಹಾಕ್ತೀನಿ ಮಾಡು ಅಂತ ಹೇಳ್ಬಿಟ್ಟು ಹೇಳ್ದೆ. ಅವನು ಮಾಡ್ತಾಯಿದ್ದಾನೆ ನೋಡಿ, ಏನು ಮಾಡ್ತಿದ್ದಾನೆ ಅಂತ ನೋಡೋಣ ಬನ್ನಿ. ನೋಡಿ, ಇದೇನೋ ಚಿಕ್ಕದಾಗಿ ಕ್ರಾಫ್ಟ್ ಮಾಡ್ತಾ ಇದ್ದಾನೆ, ಚಿಕ್ಕ ಪೇಪರ್ ತೊಗೊಂಡು. ನೋಡಿ, ಈ ಥರ ಮಾಡ್ಕೋತಾ ಇದ್ದಾನೆ. ಇದೇನೋ ಡಾಗ್ ಫೇಸ್ ಅಂತೆ.
ನೋಡಿ, ಅದು ಮೌತಂತೆ. ಈಗ ಆ ಕಡೆ ಈ ಕಡೆ ಇರೋದು ಕಿವಿಗಳಂತೆ. ಈ ಥರ ಮಾಡ್ಕೊಂಡ. ಮತ್ತು ಅವನಿಗೆ ಸಂಜೆ ಸ್ನ್ಯಾಕ್ಸಿಗೆ ಅಂದ್ಬಿಟ್ಟು ಬ್ರೆಡ್ಡಿಂದ ಆಮ್ಲೆಟ್ ಮಾಡೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಈರುಳ್ಳಿ, ಟೊಮೊಟೊ, ಸ್ವಲ್ಪ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಎರಡು ಮೊಟ್ಟೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬ್ರೆಡ್ನ ತೊಗೊಂಡಿದ್ದೀನಿ. ಇಷ್ಟಿದ್ರೆ ಸಾಕು ಅದಕ್ಕೆ ಬ್ರೆಡ್ ಆಮ್ಲೆಟ್ ಮಾಡೋದಕ್ಕೆ. ಮತ್ತು ಸ್ಟವ್ ಮೇಲೆ ಒಂದು ತವಾ ಇಟ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಕೋತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಅದನ್ನೆಲ್ಲ ಸ್ಪ್ರೆಡ್ ಮಾಡಿಕೊಂಡು ಈಗ ಫಸ್ಟಿಗೆ ಬ್ರೆಡ್ನ ಇಡ್ತಾಯಿದ್ದೀನಿ. ಎರಡು ಕಡೆ ಸ್ವಲ್ಪ ರೋಸ್ಟ್ ಆಗಬೇಕು ಫಸ್ಟಿಗೆ. ಅಷ್ಟೊತ್ತಿಗೆ ಮೊಟ್ಟೆನ ಒಂದು ಗ್ಲಾಸಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೋತಾ ಇದ್ದೀನಿ. ಗ್ಲಾಸಿಗೆ ಮೊಟ್ಟೆ ಎರಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲೇ. ನೋಡಿ, ಈ ಥರ. ಈಗ ಒಂದು ಸ್ಪೂನ್ ತೊಗೊಂಡು ಇದು ಯೆಲ್ಲೋ ಕಲರ್ ಇರುತ್ತಲ್ಲ ಅದೆಲ್ಲ ಹೋಗೋ ಥರ ಮಿಕ್ಸ್ ಮಾಡಿಕೊಂಡೆ. ಅಷ್ಟೊತ್ತಿಗೆ ಬ್ರೆಡ್ಡು ಎರಡು ಕಡೆ ರೋಸ್ಟ್ ಆಗಿತ್ತು. ನೋಡಿ, ಈ ಥರ ಎರಡು ಕಡೆ ಚೆನ್ನಾಗಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ ತುಪ್ಪದಲ್ಲಿ. ಮತ್ತು ಇದು ಮಧ್ಯ ಕಟ್ ಮಾಡ್ಕೋಬೇಕು ಈ ಥರ. ಈ ಥರ ಮಧ್ಯ ಕಟ್ ಮಾಡಿಕೊಂಡು ಅದರೊಳಗಡೆ ಎಗ್ ಸ್ಮ್ಯಾಶ್ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸ್ಕೊಂಡ್ರೆ ಆಯಿತು. ಈ ಥರ ಸೇರಿಸ್ಕೋಬೇಕು. ಆನಂತರ ಅದರೊಳಗಡೆ ಈರುಳ್ಳಿ ಮತ್ತು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ನೋಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಮತ್ತು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಇದು ಬ್ರೆಡ್ಡು ಕಟ್ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ವ ಅದನ್ನು ಅದೇ ಥರ ಕ್ಲೋಸ್ ಮಾಡ್ಕೊಳ್ಳೋದು. ಮತ್ತು ನೋಡಿ, ಈ ಥರ ಎರಡು ಕಡೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ರೆಡಿ ಆಗೋಯ್ತು ಎಗ್ ಆಮ್ಲೆಟು. ತುಂಬಾ ಚೆನ್ನಾಗಿತ್ತು ಇದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you all.